ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಬಿಸಿ ಬಿಸಿ ಕೆಂಡದಂತಹ ಸುದ್ದಿಗಿದೆ. ನಮ್ಮ ಸ್ನೇಹಿತ ನಮ್ಮ ಪಾರ್ಟ್ನರ್ ಅಂತ ನಾವು ಯಾವ ದೇಶವನ್ನ ಅಪ್ಪಿಕೊಂಡಿದ್ವೋ ಅದೇ ದೇಶ ನಮ್ಮ ಶತ್ರುವಿನ ಜೊತೆ ಸೇರ್ಕೊಂಡು ನಮ್ಮ ಬೆನ್ನಿಗೆ ಚೂರಿ ಹಾಕುವ ಕೆಲಸವನ್ನ ಮಾಡಿದೆಗೆಂದ್ರೆ ನೀವು ನಂಬ್ತೀರಾ? ಅಮೆರಿಕದಂತಹ ದೊಡ್ಡಣ್ಣ ಪಾಕಿಸ್ತಾನದಂತಹ ಪುಂಡ ರಾಷ್ಟ್ರಕ್ಕೆ ತನ್ನ ನೆಲವನ್ನೇ ಭಾರತದ ವಿರುದ್ಧ ವಿಷ ಕಕ್ಕಲು ವೇದಿಕೆಯನ್ನಾಗಿ ಮಾಡಿಕೊಟ್ಟಿದೆ. ಆದ್ರೆ ಕತೆ ಇಲ್ಲಿಗೆ ಮುಗಿಯೋದಿಲ್ಲ. ಇದಕ್ಕೆ ಭಾರತ ಕೊಟ್ಟಿರುವ ತಿರುಗೇಟು ಇದೆಯಲ್ಲ, ಅದು ಸಾಮಾನ್ಯವಾದ ಉತ್ತರ ಅಲ್ಲ. ಇಡೀ ಜಗತ್ತೇ ಭಾರತದ ಕಡೆ ಬೆರಗುಗಣ್ಣಿನಿಂದ ನೋಡುವಂತೆ ಮಾಡಿದೆ. ಅಮೆರಿಕ ಮತ್ತು ಪಾಕಿಸ್ತಾನ ಎರಡೂ ದೇಶಗಳಿಗೆ ಒಂದೇ ಏಟಿಗೆ ತಕ್ಕ ಪಾಠವನ್ನ ಕಲಿಸಿದೆ. ಅಷ್ಟಕ್ಕೂ ಪಾಕಿಸ್ತಾನದ ಆರ್ಮಿ ಚೀಫ್ ಅಮೆರಿಕದಲ್ಲಿ ನಿಂತು ಹೇಳಿದ್ದೇನು, ಭಾರತದ ಉತ್ತರ ಹೇಗಿತ್ತು, ಅಮೆರಿಕದ ಡಬಲ್ ಗೇಮ್ ಏನು, ಈ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರವನ್ನ ಹೇಳ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ಇಡೀ ಕಥೆಯ ಕೇಂದ್ರ ಬಿಂದು ಅಥವಾ ಖಳನಾಯಕ ಅಂತಾನೆ ಹೇಳಬಹುದು ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಜನರಲ್ ಆಸಿಮ್ ಮುನೀರ್. ಈ ವ್ಯಕ್ತಿ ಇತ್ತೀಚೆಗೆ ಅಮೆರಿಕ ಪ್ರವಾಸದಲ್ಲಿದ್ದ. ದೊಡ್ಡ ದೊಡ್ಡ ಅಧಿಕಾರಿಗಳನ್ನ ಭೇಟಿ ಮಾಡೋದು, ಸಂಬಂಧ ಸುಧಾರಿಸೋದು, ಸಹಾಯ ಕೇಳೋದು, ಇದೆಲ್ಲ ಒಂದು ನಾಟಕ. ಆದ್ರೆ ಅಸಲಿ ಅಜೆಂಡಾ ಬೇರೆನೇ ಇತ್ತು. ಅಮೆರಿಕದ ಫ್ಲೋರಿಡಾದಲ್ಲಿ ಪಾಕಿಸ್ತಾನಿ ಸಮುದಾಯವನ್ನ ಉದ್ದೇಶಿಸಿ ಮಾತನಾಡುವಾಗ ಇವನ ಒಳಗಿದ್ದ ವಿಷ ಹೊರಬಂತು. ಅಲ್ಲಿ ನಿಂತು ಈತ ಹೇಳಿದ್ದೇನು ಗೊತ್ತಾ? ಕೇಳಿದ್ರೆ ನಿಮಗೂ ಸಹ ರಕ್ತ ಕುದಿಯುತ್ತೆ. ಮೊದಲನೇ ಮಾತು, ಭಾರತ ನಮ್ಮ ಮೇಲೆ ದಾಳಿ ಮಾಡುವ ಯೋಜನೆ ಮಾಡಿದ್ರೆ ನಾವು ಸುಮ್ಮನಿರೋದಿಲ್ಲ, ನಾವು ಅರ್ಧ ಪ್ರಪಂಚವನ್ನೇ ನ್ಯೂಕ್ಲಿಯರ್ ಬಾಂಬ್ ಹಾಕಿ ನಾಶ ಮಾಡಿಬಿಡ್ತೇವೆ. ಕೇವಲ ಭಾರತಕ್ಕೆ ಬೆದರಿಕೆ ಹಾಕೋದಲ್ಲ, ಅರ್ಧ ಪ್ರಪಂಚವನ್ನೇ ನಾಶ ಮಾಡ್ತೀವಿ ಅಂತ ಹೇಳೋಕೆ ಇವನಿಗದೆಷ್ಟು ಧೈರ್ಯ. ಇದು ಕೇವಲ ಭಾರತಕ್ಕೆ ಕೊಟ್ಟ ವಾರ್ನಿಂಗ್ ಅಲ್ಲ, ಇಡೀ ಮಾನವ ಕುಲಕ್ಕೆ ಕೊಟ್ಟ ಬೆದರಿಕೆ ಆಗಿದೆ. ಇನ್ನು ಭಾರತ ಒಂದು ಮರ್ಸಿಡೀಸ್ ಕಾರ್ ಇದ್ದ ಹಾಗೆ, ನಾವು ಒಂದು ಹಳೆ ಟ್ರಕ್. ಒಂದು ವೇಳೆ ಟ್ರಕ್ ಬಂದು ಮರ್ಸಿಡೀಸ್ಗೆ ಗುದ್ದಿದ್ರೆ ಹೆಚ್ಚು ನಷ್ಟ ಆಗೋದು ಯಾರಿಗೆ? ಖಂಡಿತವಾಗಿಯೂ ಮರ್ಸಿಡೀಸ್ಗೆ. ನೋಡಿ ಇವನ ಕುತಂತ್ರಿ ಬುದ್ಧಿಯನ್ನ. ಭಾರತದ ಆರ್ಥಿಕತೆ ದೊಡ್ಡದು, ನಮ್ಮದು ಏನೂ ಇಲ್ಲ, ಹಾಗಾಗಿ ಯುದ್ಧವಾದ್ರೆ ಭಾರತಕ್ಕೆ ಹೆಚ್ಚು ನಷ್ಟ ಅಂತ ಪರೋಕ್ಷವಾಗಿ ಒಪ್ಕೊಂಡು ಯುದ್ಧದ ಕಿತಾಪತಿಯ ಬಗ್ಗೆ ಮಾತಾಡ್ತಾ ಇದ್ದಾನೆ. ಇನ್ನು ನಾವು ಭಾರತದ ಬಿಲಿಯನೇರ್ಗಳನ್ನ, ಅವರ ವ್ಯವಹಾರಗಳನ್ನ ಗುರಿಯಾಗಿಸ್ತೇವೆ ಅಂತ ಸಹ ಹೇಳಿದ್ದಾನೆ. ಇದು ನೇರವಾಗಿ ಭಯೋತ್ಪಾದಕರು ಮಾತನಾಡುವ ಭಾಷೆ. ಒಂದು ದೇಶದ ಸೇನಾ ಮುಖ್ಯಸ್ಥ ಈ ರೀತಿ ಮಾತನಾಡ್ತಾನೆ ಎಂದ್ರೆ ಆ ದೇಶದ ಸೇನೆಗೂ ಭಯೋತ್ಪಾದಕರಿಗೂ ಏನಾದ್ರೂ ವ್ಯತ್ಯಾಸ ಇದೆಯಾ? ಈ ಎಲ್ಲಾ ಮಾತುಗಳನ್ನ ಅವನಾಡಿದ್ದು ಪಾಕಿಸ್ತಾನದಲ್ಲ, ಅಮೆರಿಕಾದ ನೆಲದಲ್ಲಿ. ಆಸಿಮ್ ಮುನೀರ್ನ ಈ ಮಾತುಗಳು ಭಾರತದ ಕಿವಿಗೆ ಬಿದ್ದ ತಕ್ಷಣ ಭಾರತದ ಪ್ರತಿಕ್ರಿಯೆ ಹೇಗಿತ್ತು ಗೊತ್ತಾ? ಸಿಂಹದ ಗರ್ಜನೆಯಂತಿತ್ತು. ಭಾರತದ ವಿದೇಶಾಂಗ ಸಚಿವಾಲಯ ಕೊಟ್ಟ ಹೇಳಿಕೆ ಪಾಕಿಸ್ತಾನದ ಎದೆಯನ್ನ ನಡುಗಿಸ್ತು, ಅಮೆರಿಕವನ್ನ ಮುಜುಗರಕ್ಕೀಡು ಮಾಡ್ತು. ಭಾರತದ ಹೇಳಿಕೆಯ ಮುಖ್ಯಾಂಶಗಳು ಹೀಗಿದ್ವು. ನ್ಯೂಕ್ಲಿಯರ್ ಯುದ್ಧದ ಬಗ್ಗೆ ಬೊಬ್ಬೆ ಹೊಡೆಯುವುದು ಪಾಕಿಸ್ತಾನದ ಹಳೆಯ ಚಾಳಿ, ಇದರಲ್ಲಿ ಹೊಸದೇನೂ ಇಲ್ಲ. ಭಾರತ ಪಾಕಿಸ್ತಾನದ ಬೆದರಿಕೆಯನ್ನ ಕೇವಲ ಒಂದು ಬೀದಿ ಜಗಳದ ಮಟ್ಟಕ್ಕೆ ಇಳಿಸಿಬಿಡ್ತು. ನಿಮ್ಮ ಈ ಬೊಬ್ಬೆಗೆ ನಾವು ಹೆದರೋದಿಲ್ಲ, ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ತು. ಒಬ್ಬ ಸೇನಾ ಮುಖ್ಯಸ್ಥ ಈ ರೀತಿ ಬೇಜವಾಬ್ದಾರಿಯಿಂದ ಮಾತನಾಡೋದನ್ನ ನೋಡಿದ್ರೆ ಅಂತಾರಾಷ್ಟ್ರೀಯ ಸಮುದಾಯವೇ ಒಂದು ತೀರ್ಮಾನಕ್ಕೆ ಬರಬಹುದು. ಭಯೋತ್ಪಾದಕರ ಜೊತೆ ಕೈಜೋಡಿಸುವ ಒಂದು ದೇಶದ ಕೈಯಲ್ಲಿ ನ್ಯೂಕ್ಲಿಯರ್ ಅಸ್ತ್ರಗಳು ಎಷ್ಟು ಸುರಕ್ಷಿತವಾಗಿವೆ ಎಂಬ ಅನುಮಾನ ಈಗ ಮತ್ತಷ್ಟು ಬಲವಾಗಿದೆ. ಇದು ನೇರವಾಗಿ ಪಾಕಿಸ್ತಾನದ ನ್ಯೂಕ್ಲಿಯರ್ ಕಾರ್ಯಕ್ರಮದ ಮೇಲೆ ಅಂತಾರಾಷ್ಟ್ರೀಯ ಸಮುದಾಯಕ್ಕೆ ಅನುಮಾನ ಬರುವಂತೆ ಮಾಡಿದ ಒಂದು ಮಾಸ್ಟರ್ ಸ್ಟ್ರೋಕ್. ಭಾರತ ಹೇಳಿದ್ದು, ಪಾಕಿಸ್ತಾನದ ಕೈಯಲ್ಲಿರುವ ಅಣ್ವಸ್ತ್ರಗಳು ಕೇವಲ ಭಾರತಕ್ಕಲ್ಲ, ಇಡೀ ಜಗತ್ತಿಗೆ ಅಪಾಯಕಾರಿ ಅಂತ. ಆದರೆ ಅಸಲಿ ಬಾಂಬ್ ಇದ್ದಿದ್ದು ಹೇಳಿಕೆಯ ಕೊನೆಯ ಭಾಗದಲ್ಲಿ. ಯಾವ ದೇಶವನ್ನ ನಾವು ನಮ್ಮ ಸ್ನೇಹಪರ ರಾಷ್ಟ್ರ ಅಂತ ಪರಿಗಣಿಸಿದ್ವೋ ಆ ದೇಶದ ನೆಲದಲ್ಲೇ ಇಂತಹ ಹೇಳಿಕೆಗಳು ಬಂದಿರೋದು ನಮಗೆ ಅತ್ಯಂತ ವಿಷಾದನೀಯ ಅಂತ ಹೇಳಿದೆ. ಸ್ನೇಹಿತರೆ, ಈ ಒಂದು ವಾಕ್ಯ ಇದೆಯಲ್ಲ, ಇದು ಪಾಕಿಸ್ತಾನಕ್ಕಲ್ಲ, ನೇರವಾಗಿ ಅಮೆರಿಕದ ಕಪಾಳಕ್ಕೆ ಬಾರಿಸಿದ ಹಾಗೆ ಆಗಿದೆ. ಭಾರತ ಎಲ್ಲಿಯೂ ಅಮೆರಿಕದ ಹೆಸರನ್ನ ಹೇಳೇ ಇಲ್ಲ. ಆದರೆ ಸ್ನೇಹಪರ ರಾಷ್ಟ್ರ ಎಂಬ ಪದವನ್ನ ಬಳಸಿ ಅಮೆರಿಕಕ್ಕೆ ತನ್ನ ಜವಾಬ್ದಾರಿಯನ್ನ ನೆನಪಿಸಿದೆ. ನಿಮ್ಮ ನೆಲದಲ್ಲಿ ನಿಂತ್ಕೊಂಡು ನಮ್ಮ ಶತ್ರು ನಮಗೆ ಬೆದರಿಕೆಯನ್ನ ಹಾಕಿದ್ದಾನೆ, ನೀವೇನ್ ಮಾಡ್ತಾ ಇದ್ದೀರಾ ಅಂತ ಸೌಮ್ಯವಾಗಿಯೇ ಆದರೆ ಅತ್ಯಂತ ಕಠಿಣವಾಗಿ ಪ್ರಶ್ನಿಸಿದೆ. ಸ್ನೇಹಿತರೆ, ಈಗ ಪ್ರಶ್ನೆ ಬರೋದು, ಅಮೆರಿಕ ಯಾಕೆ ಈ ರೀತಿ ಮಾಡ್ತು? ಆಸಿಮ್ ಮುನೀರ್ ಇಷ್ಟೆಲ್ಲ ಮಾತಾಡ್ತಾ ಇದ್ರು ಅಮೆರಿಕ ಸರ್ಕಾರ ಯಾಕೆ ಅವನ ಬಾಯನ್ನ ಮುಚ್ಚಿಸ್ಲಿಲ್ಲ? ಇದರ ಹಿಂದೆ ಒಂದು ದೊಡ್ಡ ಡಬಲ್ ಗೇಮ್ ಆಗಿದೆ. ನಮ್ಮ ಇಸ್ರೋ ಜೊತೆ ಸೇರ್ಕೊಂಡು ಅಮೆರಿಕದ ನಾಸಾ ನಿಸಾರ್ ಎಂಬ ಜಂಟಿ ಸ್ಯಾಟಲೈಟ್ ಅನ್ನ ಉಡಾವಣೆ ಮಾಡಿದೆ. ಇದು ಪ್ರಪಂಚದ ಅತ್ಯಂತ ದುಬಾರಿ ಸ್ಯಾಟಲೈಟ್ಗಳಲ್ಲಿ ಒಂದು. ವಿಜ್ಞಾನ, ತಂತ್ರಜ್ಞಾನ, ವ್ಯಾಪಾರ ಅಂತ ಕೋಟಿ ಕೋಟಿ ಡೀಲ್ ಮಾಡ್ಕೊಳ್ಳುತ್ತೆ. ಭಾರತ ಇಂದು ಅಮೆರಿಕದ ಸ್ಯಾಟಲೈಟ್ಗಳನ್ನ ಉಡಾವಣೆ ಮಾಡುವ ಮಟ್ಟಕ್ಕೆ ಬೆಳೆದಿದೆ. ಅದೇ ಅಮೆರಿಕ ನೈನ್ ಇಲೆವೆನ್ ದಾಳಿಯ ರೂವಾರಿ ಒಸಾಮಾ ಬಿನ್ ಲ್ಯಾಡನ್ಗೆ ವರ್ಷಗಳ ಕಾಲ ಆಶ್ರಯವನ್ನ ಕೊಟ್ಟಿದ್ದ ಪಾಕಿಸ್ತಾನದ ಸೇನಾ ಮುಖ್ಯಸ್ಥನಿಗೆ ಭಾರತಕ್ಕೆ ನ್ಯೂಕ್ಲಿಯರ್ ಬೆದರಿಕೆ ಹಾಕಲು ರೆಡ್ ಕಾರ್ಪೆಟ್ ಹಾಸುತ್ತೆ. ಇದು ಎಂತಹ ಸ್ನೇಹ, ಇದು ಎಂತಹ ಪಾಲುದಾರಿಕೆ? ಹಲವು ಜಿಯೋಪಾಲಿಟಿಕಲ್ ತಜ್ಞರು ಹೇಳೋ ಪ್ರಕಾರ ಪಾಕಿಸ್ತಾನದ ನ್ಯೂಕ್ಲಿಯರ್ ಬಾಂಬ್ಗಳ ನಿಜವಾದ ಕಂಟ್ರೋಲ್ ಇರೋದು ಅಮೆರಿಕದ ಬಳಿಯೇ. ಭಾರತವನ್ನ ಒತ್ತಡದಲ್ಲಿಡಲು ಅಮೆರಿಕವೇ ಪಾಕಿಸ್ತಾನವನ್ನ ಒಂದು ದಾಳವಾಗಿ ಬಳಸ್ತಾಗಿದೆ. ಇದಕ್ಕೆ ಮತ್ತೊಂದು ಉದಾಹರಣೆ ಅಂದ್ರೆ ಡೊನಾಲ್ಡ್ ಟ್ರಂಪ್ ಅವರ ಹೇಳಿಕೆಗಳು. ಭಾರತದ ಆರ್ಥಿಕತೆ ಸತ್ತು ಹೋಗಿದೆ, it's dead economy ಅಂತ ಜರ್ದಿದ್ರು. ಭಾರತದ ಉತ್ಪನ್ನಗಳ ಮೇಲೆ ಹೆಚ್ಚು ಸುಂಕವನ್ನ ಹಾಕಿ ನಮ್ಮ ವ್ಯಾಪಾರಕ್ಕೆ ಹೊಡೆತ ಕೊಡಲು ಪ್ರಯತ್ನಿಸಿದ್ರು. ಈಗಿನ ಘಟನೆಗಳು ಕೂಡ ಅದೇ ನೀತಿಯ ಮುಂದುವರಿದ ಭಾಗದಂತೆ ಕಾಣಿಸ್ತಾಗಿದೆ. ಆಸಿಮ್ ಮುನೀರ್ ಈ ಹೇಳಿಕೆ ಕೊಡುವುದಕ್ಕೆ ಕೆಲವು ದಿನಗಳ ಮುಂಚೆ ನಮ್ಮ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಒಂದು ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಒಂದು ಮಹತ್ವದ ಮಾತನ್ನ ಹೇಳಿದ್ರು. ಅವರು ಹೇಳಿದ್ದು, ಕೆಲವು ಶಕ್ತಿಗಳಿಗೆ ಭಾರತದ ಬೆಳವಣಿಗೆಯನ್ನ ಸಹಿಸಲು ಆಗ್ತಾಗಿಲ್ಲ, ಭಾರತ ಇಷ್ಟು ವೇಗವಾಗಿ ಹೇಗೆ ಬೆಳೀತಾ ಇದೆ ಅಂತ ಅವರಿಗೆ ಹೊಟ್ಟೆ ಉರಿ. ಅದಕ್ಕಾಗಿ ಅವರು ನಮ್ಮ ಮೇಡ್ ಇನ್ ಇಂಡಿಯಾ ಉತ್ಪನ್ನಗಳ ಮೇಲೆ ಸುಂಕವನ್ನು ವಿಧಿಸಿ ಅವುಗಳನ್ನ ದುಬಾರಿ ಮಾಡಿ ನಮ್ಮನ್ನ ಕಟ್ಟಿಹಾಕಲು ಪ್ರಯತ್ನಿಸ್ತಾ ಇದ್ದಾರೆ ಅಂತ ಹೇಳಿದ್ರು. ಅಂದು ರಾಜನಾಥ್ ಸಿಂಗ್ ಅವರು ಯಾರ ಹೆಸರನ್ನು ಹೇಳದಿದ್ರೂ ಅವರ ಗುರಿ ಯಾರ ಕಡೆ ಇತ್ತು ಎಂಬುದು ಸ್ಪಷ್ಟವಾಗಿತ್ತು. ಭಾರತದ ಈ ಬೆಳವಣಿಗೆಯನ್ನ ಸಹಿಸದ ಶಕ್ತಿಗಳು ತೆರೆಮರೆಯಲ್ಲಿ ಕೆಲಸ ಮಾಡ್ತಾ ಇವೆ ಎಂಬುದರ ಸೂಚನೆಗೆ ಇದಾಗಿತ್ತು. ಇದರ ಬೆನ್ನಲ್ಲೇ ಅಮೆರಿಕದ ನೆಲದಲ್ಲಿ ಪಾಕಿಸ್ತಾನ ಈ ರೀತಿ ಬೊಗಳೋದು ಕಾಕತಾಳೀಯ ಖಂಡಿತ ಅಲ್ಲ. ಇಲ್ಲಿ ಒಂದು ದೊಡ್ಡ ವಿಪರ್ಯಾಸ ಏನಂದ್ರೆ, ಯಾವ ಡೊನಾಲ್ಡ್ ಟ್ರಂಪ್ ಭಾರತದ ಆರ್ಥಿಕತೆ ಡೆಡ್ ಆಗಿದೆ ಅಂತ ಹೇಳಿದ್ರೋ ಅದೇ ಟ್ರಂಪ್ ಅವರ ಕುಟುಂಬ ಭಾರತದಲ್ಲಿ ರಿಯಲ್ ಎಸ್ಟೇಟ್ ವ್ಯವಹಾರ ಮಾಡಿ ಸಾವಿರಾರು ಕೋಟಿ ರೂಪಾಯಿ ಲಾಭವನ್ನ ಗಳಿಸ್ತಾಗಿದೆ. ಗುರುಗ್ರಾಮ, ಮುಂಬೈ, ಪುಣೆ, ಕೋಲ್ಕತ್ತಾ ಹೀಗೆ ಭಾರತದ ಪ್ರಮುಖ ನಗರಗಳಲ್ಲಿ ಟ್ರಂಪ್ ಟವರ್ಸ್ ಎಂಬ ಐಷಾರಾಮಿ ಕಟ್ಟಡಗಳು ತಲೆ ಎತ್ತಿ ನಿಂತಿವೆ. ಸತ್ತು ಹೋಗಿರುವ ಆರ್ಥಿಕತೆಯಲ್ಲಿ ಇವರಿಗೆ ಇಷ್ಟೊಂದು ಲಾಭ ಹೇಗೆ ಸಿಗ್ತಾಗಿದೆ? ಒಂದ್ ಕಡೆ ನಮ್ಮ ದೇಶವನ್ನ ತೆಗಳೋದು, ಇನ್ನೊಂದ್ ಕಡೆ ನಮ್ಮ ದೇಶದ ಮಾರುಕಟ್ಟೆಗಿಂದಲೇ ಹಣ ಮಾಡೋದು. ಇದಕ್ಕಿಂತ ದೊಡ್ಡ ಮೋಸ ಇನ್ನೊಂದಿದ್ಯಾ? ಕೆಲವರು ಟ್ವಿಟರ್ನಲ್ಲಿ ತಮಾಷೆಗೆ ಬರ್ದಿದ್ರು, ಈ ಟ್ರಂಪ್ ಟವರ್ಗಳನ್ನೆಲ್ಲ ರಾಷ್ಟ್ರೀಕರಣ ಮಾಡಿ, ಅದರಲ್ಲಿರುವ ಫ್ಲಾಟ್ಗಳನ್ನ ಬಡವರಿಗೆ ಹಂಚಿಬಿಡಿ, ಡೆಡ್ ಎಕಾನಮಿಯಲ್ಲಿ ನಿಮ್ಮ ಆಸ್ತಿ ನಮಗೇಕೆ ಅಂತ ಹೇಳಿಬಿಡಿ ಅಂತ. ಅದು ಸಾಧ್ಯವಿಲ್ಲದಿರಬಹುದು, ಆದರೆ ಜನರ ಆಕ್ರೋಶ ಎಷ್ಟಿದೆ ಎಂಬುದಕ್ಕೆ ಇದು ಸಾಕ್ಷಿಯಾಗಿದೆ. ಹಾಗಾದ್ರೆ ಸ್ನೇಹಿತರೆ, ಈ ಇಡೀ ಘಟನೆಗಿಂತ ನಮಗೆ ತಿಳಿಯೋದೇನು? ಪಾಕಿಸ್ತಾನ ಇಂದಿಗೂ ತನ್ನ ಭಯೋತ್ಪಾದಕ ಮತ್ತು ಬೇಜವಾಬ್ದಾರಿ ಗುಣವನ್ನ ಬಿಟ್ಟಿಲ್ಲ. ಅಮೆರಿಕದಂತಹ ದೇಶಗಳು ತಮ್ಮ ಹಿತಾಸಕ್ತಿಗಾಗಿ ಯಾರ ಜೊತೆ ಬೇಕಾದರೂ ಕೈಜೋಡಿಸ್ತವೆ. ಅವರ ಸ್ನೇಹವನ್ನ ಸಂಪೂರ್ಣವಾಗಿ ನಂಬಲು ಸಾಧ್ಯವಿಲ್ಲ. ಆದರೆ ಇಂದಿನ ಭಾರತ ಹಳೆಯ ಭಾರತವಲ್ಲ, ಇದು ಹೊಸ ಭಾರತ. ತನ್ನ ಸಾರ್ವಭೌಮತ್ವಕ್ಕೆ ಧಕ್ಕೆ ಬಂದ್ರೆ ಅದು ಅಮೆರಿಕವೇ ಆಗಿರ್ಲಿ, ಯಾರೇ ಆಗ್ಲಿ, ಮುಲಾಜಿಲ್ಲದೆ ತಕ್ಕ ಉತ್ತರವನ್ನ ಕೊಡಲು ಸಿದ್ಧವಾಗಿದೆ. ಈಗ ನಿಮಗಾಗಿ ನನ್ನ ಪ್ರಶ್ನೆಗೇನಂದ್ರೆ, ಒಂದು ಕಡೆ ನಮ್ಮ ದೇಶದ ಆರ್ಥಿಕತೆಯನ್ನ ತೆಗಳುತ್ತಾ, ಇನ್ನೊಂದು ಕಡೆ ನಮ್ಮ ಪರಮವೈರಿ ಪಾಕಿಸ್ತಾನಕ್ಕೆ ತನ್ನ ನೆಲದಲ್ಲಿ ನಿಂತು ನಮಗೆ ಬೆದರಿಕೆ ಹಾಕಲು ವೇದಿಕೆ ಮಾಡಿಕೊಡುವ ಟ್ರಂಪ್ ಅವರಂತಹ ವ್ಯಕ್ತಿಗಳ ಕಂಪನಿಗಳಿಗೆ ಭವಿಷ್ಯದಲ್ಲಿ ಭಾರತದಲ್ಲಿ ಮತ್ತಷ್ಟು ಟ್ರಂಪ್ ಟವರ್ಸ್ ಕಟ್ಟಲು ನಾವು ಅನುಮತಿ ಕೊಡಬೇಕಾ ಬೇಡವಾ? ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.